ಹಬ್ಬ ಇದರ ಜೊತೆಗೆ ಎಲ್ಲ ಧರ್ಮೀಯರಿಗೂ ಕೂಡ ಒಂದು ಶಾಂತಿ ಸೌಹಾರ್ದವನ್ನು ಆ, ಘೋಷಿಸುವ ಕೇಳಿಕೊಳ್ತಾ ಇದ್ದಾರೆ.
ದೇಶದ ಎಲ್ಲ ಕಾಲದ ಜನರೆಲ್ಲರಿಗೂ ಅರ್ಥವಾಗುವಂಥ ಭಾಷೆ ಈ ಪ್ರೀತಿಯ ಭಾಷೆ. ನಾವು ಕ್ರಿಸ್ತ ಜಯಂತಿ ಹಬ್ಬವನ್ನು ಸಂತಸ, ಸಂಭ್ರಮ, ಸಡಗರ, ಹರ್ಷೋ ಹರ್ಷೋಲ್ಲಾಸಗಳಿಂದ ವಿಜೃಂಭಣೆಯಿಂದ ಕೊಂಡಾಡುತ್ತಿದ್ದೇವೆ. ಪ್ರಭು ಜಯಂತಿ ಹಬ್ಬವನ್ನು ಪ್ರೀತಿಯ ಭಾಷೆಯನ್ನು ಸರ್ವರಿಗೂ ಕಲಿಸಲು ಪ್ರೀತಿಯ ಪ್ರತೀಕವಾಗಿರುವ ಪುಣ್ಯ ಪ್ರಭಾತ ಪಿತದೇವರನ್ನು, ಅವರ ಪ್ರೀತಿ ವಾತ್ಸಲ್ಯದ ಸಾಮ್ರಾಜ್ಯವನ್ನು ನಮ್ಮ ಹೃದಯ ಹೃನ್ಮನಗಳಲ್ಲಿ ಸಂಜೀವಿನಿಯಾಗಿ ನಿತ್ಯ ನೂತನ ಚೇತನದ ಚಿಲುಮೆಯಾಗಿ ಬಿತ್ತಿ ಬೆಳೆಯಲು ಪ್ರೀತಿ ಪರಂದ.
ನಮ್ಮ ಸಂಘದ ವತಿಯಿಂದ ಏರ್ಪಡಿಸ್ತಾ ಇದ್ದೇನೆ. ನಿಜಾರ್ಥದಲ್ಲಿ ಸಮಭಾವದಿಂದ, ಸಮಚಿತ್ತದಿಂದ ಸ್ವೀಕರಿಸಬೇಕು ಅನ್ನುವಂಥ ಪದ್ಧತಿಯನ್ನು ನಾವು ಮೆರೆಯೋಣ ಅಂತ ಆಶಿಸ್ತಾ, ಅಭಿನಂದನೆಯನ್ನ, ಅಭಿವಂದನೆಯನ್ನು ಸಲ್ಲಿಸ್ತಾ ಅವಕಾಶಕ್ಕಾಗಿ.
ಕ್ರಿಸ್ಮಸ್ ಸಂದೇಶವನ್ನು ನೀಡಿ.
ಪ್ರತಿಭಟನೆ ಮೂಲಕ ಎಚ್ಚರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ.